ನಮಸ್ತೆ, ಭಾರ್ಗವಿ LLB serialನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹೀಗೆ ರವೀಂದ್ರ ಅವ್ರನ್ನ ನೋಡಿ ಶಾಕ್ ಆಗುತ್ತೆ. ರವೀಂದ್ರ ಇನ್ನ ಬದುಕಿದ್ಯಾ? ರವಿ ನೀನಾ? 20 ವರ್ಷಗಳ ಹಿಂದೆ ಸೋತು ಹಿಂದೆ ಸರಿದವನು ಇನ್ನ ಬದುಕಿದೀಯಾ ನೀನು? ಎಲ್ಲೋ ಓಡೋಗಿದೆಯಾ ಅಂತ ಅಂದ್ಕೊಂಡೆ ಅಂತ ಹೇಳ್ತಾನೆ. ಅದಕ್ಕೆ ರವೀಂದ್ರ ಅವ್ರಿಗೆ ಎದೆ ಬಡಿತ ಜೋರಾಗುತ್ತೆ. ಅವನಿಗೆ JPಗೆ ಕೋರ್ಟ್ನಲ್ಲಿ ಆಗಿದ್ದೆಲ್ಲ ನೆನಪಾಗುತ್ತೆ. ಅವನು ಓಡ್ ಬಂದಿದ್ದು, ಆ ಕೇಸ್ನಲ್ಲಿ 3 ಕಾಸಿನ ಎವಿಡೆನ್ಸು ಇಲ್ಲ ಅಂತ ಹೇಳಿದ್ದು, ಹಾಗೇನೆ ರವೀಂದ್ರ ಅವ್ರನ್ನ ಸಸ್ಪೆಕ್ಟ್ ಮಾಡಿದ್ದು ಎಲ್ಲವುದು ಅವನಿಗೆ ನೆನಪಾಗುತ್ತೆ. ನೀನು ಇನ್ನೂ ಬದುಕಿದೀಯಾ ಅಂತ ಹೇಳ್ತಾನೆ. ಭಾರ್ಗವಿ ನಿನ್ ಮಗಳ ಅಂತ ಹೇಳಿದ ತಕ್ಷಣ ರವೀಂದ್ರ ಅವರು ಇಲ್ಲ ಇಲ್ಲ, ನಾನು ಸುಳ್ಳು ಹೇಳಿಲ್ಲ, ನಾನು ಲಂಚ ತಗೊಂಡಿಲ್ಲ, ಇಲ್ಲ ನಾನೇನು ಮಾಡಿಲ್ಲ ಅಂತ ಹುಚ್ಚಂತರ ಆಡೋಕೆ ಶುರು ಮಾಡ್ತಾರೆ. ಅಡ್ವೊಕೇಟ್ ರವೀಂದ್ರ ಭಟ್ಕಳ್, ಅಲ್ಲ ಅಲ್ಲ ಅಲ್ಲ, ಸಾರಿ, unfit advocate Ravindra Bhatkal. Career ಶುರುವಾಗಿದ್ದೇ ನಿನ್ನ ಕಾಲದಿಂದ, ಆದ್ರೂ ಹಲವಾರು ವರ್ಷಗಳಿಂದ ಹಲವಾರು ಕೇಸುಗಳ ಮಧ್ಯದಲ್ಲಿ ನಿನ್ನನ್ನು ಮರ್ತೇ ಹೋಗಿದ್ದೆ ಕಣೋ. ಆಗಿರೋ ಅವಮಾನಕ್ಕೆ ನೀನು ಜೀವನೇ ಬಿಟ್ಟಿರ್ತೀಯ ಅಂದ್ಕೊಂಡೆ ಕಣೋ. ಆದರೆ ನೀನು ಇನ್ನೂ ಬದುಕಿದ್ದು ನಿನ್ನಷ್ಟೇ ಹಠಮಾರಿ ಮಗಳನ್ನ ನನ್ನ ಹಿಂದೆನೇ ಚೂ ಬಿಟ್ಟಿದೀಯಾ? <laughs> Nice nice, very nice Ravi. ದಿನ ಈ ಕೇಸು, ಪರ್ಸ್ನಲ್ ಕ್ರಶು, ಇದೇನು ಭಾರ್ಗವಿ ಕಿಚ್ಚು, ಇದೆಲ್ಲ ಒಂದಕ್ಕೊಂದು ತಾಳೆನೇ ಆಗ್ತಾ ಇರಲಿಲ್ಲ. ಈಗ ನನಗೆ ಎಲ್ಲ ಅರ್ಥ ಆಯಿತು. ಏನು ಕಲ್ಪನಾ, ಮುರುಳಿ ಜೈಲ್ಗೆ ಹೋದಾಗಿಂದ ನೀನು ಇಲ್ಲೇ ಇದೀಯಾ? Very nice. ನ್ಯಾಯ ಕೊಡ್ಸಕ್ ಆಗ್ಲಿಲ್ಲ ಅಂತ ಅಂದ್ರು ರವಿ ನಿನ್ಗೆ ಮೂರೊತ್ತು ಊಟ ಆಗ್ತಾ ಇದ್ದಾನಾ? JP ಹೇಳಿದ್ದಕ್ಕೆ ಕಲ್ಪನಾ JP ಅಂತ ಕಿರಿಚ್ತಾಳೆ. ಅದಕ್ಕೆ JP ಅಹ ಹ ಅಂತ ನಗಾಡ್ಕೊಂಡು, ರವೀಂದ್ರ ಭಟ್ಕಳ್ ಅವರ ದೊಡ್ಡ ಮಗಳು ನನ್ನ ಸೊಸೆ. I can't believe this. ಈ ಪಾಪ ಅಂತ ಬಿಟ್ಟು ಕಳೆ ಗಿಡ ಇವಾಗ ಬೆಳೆದು ಹೆಮ್ಮರ ಆಗಿದೆ ಅಲ್ವಾ? ಒಬ್ಬ ಮಗಳು ನನ್ನ ಎದುರಾಳಿ. JP ಹೇಳಿದ ತಕ್ಷಣ ರವೀಂದ್ರ ಅವರು ಇಲ್ಲ ಇಲ್ಲ, ನಾನು ಯಾರಿಗೂ ಮೋಸ ಮಾಡಿಲ್ಲ, ನಾನು ಯಾರ ಹತ್ರನೂ ಲಂಚ ತಗೊಂಡಿಲ್ಲ, ಇಲ್ಲ ನಾನು ಯಾರಿಗೂ ಮೋಸ ಮಾಡಿಲ್ಲ ಅಂತ ಹೇಳೋಕೆ ಶುರು ಮಾಡ್ತಾರೆ. ಅದಕ್ಕೆ JP, ಆದರೆ ಒಂದು ಏನು ಖುಷಿ ಗೊತ್ತಾ ರವಿ, ನೀನಿನ್ನೂ ಆ ಸೋಲನ್ನ ಮರ್ತಿಲ್ಲ, ಮಾಡಿಲ್ಲ, ನಾನು ಲಂಚ ತಗೊಂಡಿಲ್ಲ ಅಂತ ಈಗಲೂ ಕೂಗ್ತಾ ಇದೀಯಲ್ಲ, ಜೀವನ ಪರ್ಯಂತ ಹೀಗೆ ಕೂಗ್ತಾ ಇರಬೇಕು ನೀನು. ಈ JP ಏನು ಅಂತ ನೀನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತ್ ಹೋಗಿದೀಯ. ಅರ್ಥ ಮಾಡಿಸ್ತೀನಿ, ನಿನ್ಗೂ ನಿನ್ ಮಗಳಿಗೂ ಅರ್ಥ ಮಾಡಿಸ್ತೀನಿ. ಸೊಕ್ಕನ್ನು ಇಳಿಸಿ ಅವಳನ್ನು ನಿನ್ನ ಪಕ್ಕದಲ್ಲಿ ಕೂರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು JP ಪಾಟೀಲೇ ಅಲ್ಲ ಹೇಳಿ JP Patil ಅಲ್ಲಿಂದ ಹೋಗ್ತಾ ಇರ್ತಾನೆ. ಆವಾಗ ಪೂರ್ಣಿ, ಸರ್ ಬೇಡಿ ಸರ್, ಬೇಡಿ ಸರ್, ದಯವಿಟ್ಟು ನಮಗೆ ತೊಂದರೆ ಕೊಡಬೇಡಿ ಸರ್, ನಮ್ಗೆ ಏನು ಮಾಡಬೇಡಿ ಸರ್, ದಯವಿಟ್ಟು ಸರ್, ನಿಮ್ಗೆ ಕೈ ಮುಗಿತೀನಿ ಸರ್, ನಿಮ್ಮ ಕಾಲಿಗೆ ಬೇಕಾದರೂ ಬೀಳ್ತೀನಿ ಸರ್, ದಯವಿಟ್ಟು ನಮಗೇನು ಮಾಡಬೇಡಿ ಸರ್ ಅಂತ ಅಂದ್ಬಿಟ್ಟು ಅವ್ರನ್ನ ತಡಿತಾಳೆ. JP, ನಿನ್ನ ಮಗಳು ಪರ್ಸ್ನಲ್ ಗರ್ಜ್ ಇದೆ ಅಂತ ಹೇಳಿದ್ಲು, ಆದರೆ ಫಾರ್ ಮೀ now double ಗರ್ಜ್ ಇದೆ, ಡಬಲ್ ಪರ್ಸನಲ್ ಅಂತ ಜೋರಾಗಿ JP ಹೇಳಿದ ತಕ್ಷಣ ಆ ಕಡೆ ರವೀಂದ್ರ ಅವರು ಗಾಬರಿಯಾಗಿ ಇಲ್ಲ ನಾನೇನು ಮಾಡಿಲ್ಲ ಅಂತ ಹೇಳೋಕೆ ಶುರು ಮಾಡ್ತಾರೆ. ಆವಾಗ ಪೂರ್ಣಿ ಅವರ ಯಜಮಾನ್ರ ಕಡೆ ತಿರುಗಿ ನೋಡಿ ಅಯ್ಯೋ ಅಂತ ಗಾಬರಿ ಆಗ್ತಾಳೆ. JP, ನೀನು ದುಡ್ಡೆಷ್ಟು ಕೇಳಿದೆ?
ನೀನು ಎಷ್ಟು ಬೇಕಾದರೂ ದುಡ್ಡು ಕೇಳು, ಅವ್ರ ಟ್ರೀಟ್ಮೆಂಟಿಗೆ ಎಷ್ಟು ಬೇಕಾದರೂ ದುಡ್ಡು ಕೇಳು, ಅಷ್ಟು ದುಡ್ಡು ನಾನು ಕೊಡ್ತೀನಿ. ಮತ್ತು ನಿನ್ನ ಹಿರಿ ಮಗಳು ಆ್ಯನಿವರ್ಸರಿ ದಿನ ನಮ್ಮನೆಗೆ ಬಂದು ನೀನು ಬಿಟ್ಟಿಯಾಗಿ ಕೆಲಸ ಮಾಡಿದ್ದೆ ಅಲ್ವಾ? ನಾನು ನಿನಗೆ ದುಡ್ಡು ಕೊಡ್ತೀನಿ, ನೀನು ನಮ್ಮನೆಗೆ ಬಂದು ಕೆಲಸದವಳಾಗಿ ಕೆಲಸ ಮಾಡಬೇಕು. ಅದು ಫೇರ್ ಡೀಲ್ ಅಷ್ಟೇ. ಯಾಕೆ ಅಂದರೆ ನಮ್ಮನೆಯಲ್ಲಿ ಸಂಧ್ಯೆ ಇಲ್ಲ, ಆ ಸಂಧ್ಯೆನ ಕೆಲಸ ಎಲ್ಲ ನೀನು ನಮ್ಮನೆಗೆ ಬಂದು ಮಾಡಬೇಕು, ನೀನು ಮಾಡಲೇಬೇಕು. ನಿನ್ನ ಗಂಡನ್ನ ನಿನ್ನ ಮಗಳನ್ನ ನಾನು ಸುಮ್ಮನೆ ಬಿಡಬೇಕು ಅಂತ ಅಂದರೆ ನೀನು ನಮ್ಮನೆಯಲ್ಲಿ ಕೆಲಸ ಮಾಡಲೇಬೇಕು. It's an order. ಹಾಗೆಯೇ ನಾನು ನಿನಗೆ ಕೊಡೋ ದುಡ್ಡನ್ನ ನೀನು ಅದ್ರ ರೂಪದಲ್ಲಿ ನನ್ನ ಹತ್ರ ತೀರಿಸಲೇಬೇಕು. ಮಾಡ್ತೀಯಾ? ನಿನ್ನ ಗಂಡನ್ನ ಉಳಿಸ್ಕೊಂತೀಯೋ ಇಲ್ವೋ? ಕೆಲ್ಸಕ್ಕೆ ಬರ್ತೀಯಾ ಅಂತ JP ಕೇಳಿದ್ದಕ್ಕೆ ಪೂರ್ಣಿ ಆಯಿತು ಅಂತ ತಲೆ ಅಲ್ಗಾಡಿಸ್ತಾಳೆ. ರೀತಿನೇ ನಿನ್ನ ಗಂಡ 20 ವರ್ಷದ ಹಿಂದೆ ನನ್ನ ಮುಂದೆ ತಲೆ ತಗ್ಸಿ ನಿಂತಿದ್ದು, ಕೆಲ್ಸಕ್ಕೆ ಬರ್ತೀನಿ ಅಂತ ತುಂಬಾನೇ ಅಳೋಕ್ ಶುರು ಮಾಡ್ತಾಳೆ. JP ನಕ್ಕೊಂಡು, ಸಾಲ ಹೇಗೋ ತೀರಿಸ್ಬೋದು, ಮಗಳು ಮನೆ ಅಲ್ವಾ, ಹೇಗೋ ಮೈಗಳ್ತನ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬರ್ಬೋದು ಅಂತ ನೀನೇನಾದರೂ ಅಂದ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನ. ಅಲ್ಲಿ ನಮ್ಮನೆ ಕೆಲಸದವ್ರು ಹೇಗಿರ್ತಾರೋ, ಅವ್ರು ಏನೆಲ್ಲ ಕೆಲಸ ಮಾಡ್ತಾರೋ ಅಷ್ಟು ಕೆಲಸ ನೀನು ಮಾಡಲೇಬೇಕು. ಏನು ಮಾಡ್ತೀಯ ಯೋಚನೆ ಮಾಡು. ಅರೆ ಜೀವ ಆಗಿರೋ ನಿನ್ನ ಗಂಡನ್ನ ಉಳಿಸ್ಕೊಂತೀಯಾ ಅಥವಾ ಪೂರ್ತಿ ಜೀವನ ತೆಗ್ದ್ಬಿಡ್ತೀಯೋ? ಬೈ ಚಾನ್ಸ್ ನೀನೇನಾದರೂ ಬಂದು ಕೆಲಸ ಮಾಡಲಿಲ್ಲ ಅಂತ ಅಂದರೆ ನಿನ್ನ ದೊಡ್ಡ ಮಗಳೂ ಅವ್ರ ಜೊತೆಗೇನೆ ವಾಪಸ್ ಕಳಿಸ್ಬಿಡ್ತೀನಿ, ಹುಷಾರ್ ಅಂತ ಹೇಳಿಬಿಟ್ಟು JP ಅಲ್ಲಿಂದ ಹೊರಟ್ಬಿಡ್ತಾರೆ. ಪೂರ್ಣಿ ತುಂಬಾ ಅಳ್ತಾ ನಿಂತಿರ್ತಾಳೆ. ಅಲ್ಲಿಂದ ಹೋದ್ಮೇಲೆ ಪೂರ್ಣಿ ಮತ್ತು ಕಲ್ಪನಾ ಇಬ್ರು ಏನು ಹೀಗಾಗೋಯ್ತಲ್ಲ ಅಂತ ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಭಾರ್ಗವಿ ಅಲ್ಲಿಗೆ ಬರ್ತಾಳೆ. ಅವರಮ್ಮ ಅಳ್ತಾ ನಿಂತಿರ್ತಾರೆ. ಅದನ್ನು ನೋಡಿದ ಭಾರ್ಗವಿ, ಯಾಕಮ್ಮ ಅಳ್ತಾ ಇದ್ದೀರಾ, ಏನಾಯಿತು ಅಂತ ಕೇಳ್ತಾಳೆ. ಪೂರ್ಣಿ ಏನು ಮಾತಾಡ್ದಾನೆ ನಿಂತಿರ್ತಾಳೆ. ಅದಕ್ಕೆ ಅಪ್ಪನಿಗೇನಾದರೂ ಆಯ್ತಾ ಅಮ್ಮ, ಅಪ್ಪ ಹುಷಾರಾಗಿದ್ದಾರೆ ತಾನೆ, ಆರಾಮಾಗಿದ್ದಾರೆ ತಾನೆ ಅಂತ ಭಾರ್ಗವಿ ಕೇಳ್ತಾಳೆ. ಅದಕ್ಕೆ ಕಲ್ಪನಾ, ಅದು JP ಬಂದಿದ್ದ ಅಂತ ಹೇಳ್ತಾಳೆ. ಅದಕ್ಕೆ ಅಮ್ಮ JP ಬಂದಿದ್ನಾ ಅಂತ ಅಂದಿದ್ದಕ್ಕೆ ಪೂರ್ಣಿ, ಹೌದು ನೀನು ಕೇಳಿಸ್ಕೊಂಡಿದ್ದು ಕರೆಕ್ಟಾಗೇ ಇದೆ, JP ಅವ್ರು ಬಂದಿದ್ರು ಮನೆಗೆ ಅಂತ ಹೇಳ್ತಾಳೆ. ಅದಕ್ಕೆ ಹಾಗೆಲ್ಲ ಸುಮ್ಮನೆ ಎಲ್ಲ ಕಡೆ ಬರೋ ಅಂತ ಆಸಾಮಿ ಅಲ್ವಲ್ಲ ಅವರು, ಏನಾಯಿತು ಯಾಕೆ ಬಂದಿದ್ರು ಅಂತ ಕೇಳಿದ್ದಕ್ಕೆ ಅದು ನೀನು ರವೀಂದ್ರ ಭಟ್ಕಳ್ ಅವ್ರ ಮಗಳು ಅಂತ JPಗೆ ಗೊತ್ತಾಗೋಯ್ತು ಅಂತ ಹೇಳ್ತಾಳೆ. ಭಾರ್ಗವಿ ಕೂಲಾಗಿ ತಗೊಂಡು ಅವರಮ್ಮ ಹೇಳಿದ್ದನ್ನ, ಅದಕ್ಕೇನಾಯ್ತಮ್ಮ, ನನಗೆ ರವೀಂದ್ರ ಭಟ್ಕಳ್ ಅವ್ರ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಇದೆ, ಅದರಲ್ಲೂ JP ಮುಂದೆ ನಾನು ಇನ್ನೂ ರವೀಂದ್ರ ಭಟ್ಕಳ್ ಅವ್ರ ಮಗಳು ಅಂತ ಹೆಮ್ಮೆಯಿಂದ ತಲೆ ಎತ್ತಿ ಹೇಳ್ಕೊತೀನಿ, ಅದರಲ್ಲೇನಿದೆ ಅಮ್ಮ, ಯಾಕಮ್ಮ ಟೆನ್ಷನ್ ತಗೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ ಕಲ್ಪನಾ, ಅದಷ್ಟೇ ಅಲ್ಲ ಕೂಸೆ, ಅದು ಕೆಲಸಕ್ಕೆ ಅಂತ ಹೇಳಕ್ ಹೋಗ್ತಾಳೆ. ಅಷ್ಟರೊಳಗಡೆ ಪೂರ್ಣಿ, ಅದೇನಿಲ್ಲ ಭಾರ್ಗವಿ ಹೇಳಿ ಕಲ್ಪನಾ ಹೇಳೋದನ್ನ ತಡಿತಾಳೆ. ಅದಕ್ಕೆ ಭಾರ್ಗವಿ, ಅಪ್ಪ ಹುಷಾರಾಗಿದ್ದಾರೆ ತಾನೆ ಅಂತ ಕೇಳಿದ್ದಕ್ಕೆ ಪೂರ್ಣಿ, ಒಂದ್ಸಲ ಗಾಬರಿ ಆದ್ರು ಅದಾದ್ಮೇಲೆ ಸುಮ್ಮನೆ ಆಗ್ಬಿಟ್ರು ಕಣೆ. ಪೂರ್ಣಿ ಹೇಳಿದ್ದಕ್ಕೆ ಭಾರ್ಗವಿ, ಛೇ ಅಪ್ಪನ್ಗೆ ಹೀಗಾಗಿದೆ ಅಂತ ಗೊತ್ತಾದ್ಮೇಲೂ ಒಬ್ರಲ್ಲ ಒಬ್ರು ಆ ಮನೆಯಿಂದ ಬರ್ತಾನೆ ಇದ್ದಾರೆ ಅಲ್ಲ, ಅವಾಗ ಅವ್ರ ಸೊಸೆ, ಇವಾಗ ಇವರ, ಸರಿಯಾಗಿ ವಿಚಾರಿಸ್ಕೋತೀನಿ ತಡಿ, ಅವ್ರಿಗೆ ಫೋನ್ ಮಾಡಿ ಯಾಕೆ ಬಂದಿದ್ರಂತೆ ಅಂದ್ಬಿಟ್ಟು ಫೋನ್ನ ತೆಗಿತಾ ಇರ್ತಾಳೆ. ಅದಕ್ಕೆ ಭಾರ್ಗವಿ ಅವರಮ್ಮ, ಅಲ್ಲ ಕಣೆ, ಇಷ್ಟೆಲ್ಲ ಆದ್ಮೇಲೂ ನೀನು ಅವ್ರ ವಿರುದ್ಧ ತಿರುಗಿ ಬೀಳ್ತೀನಿ, ಅವ್ರ ವಿರುದ್ಧ ಮಾತಾಡ್ತೀನಿ ಅಂತ ಹೋಗ್ತೀಯಲ್ಲೇ, ನಾವೆಲ್ಲರೂ ಯಾರು ಅಂತ ಗೊತ್ತಾದ ಮೇಲೆ ಇಂದ ನಿನ್ನನ್ನು ಅಪ್ಪನ್ನ ಎಲ್ಲರನ್ನೂ ಉಳಿಸ್ಕೊಂಡ್ರೆ ಸಾಕಾಗಿದೆ ಅಂತ ನಾನು ಒದ್ದಾಡ್ತಾ ಇದ್ದೀನಿ. ಅಂಥದ್ರಲ್ಲಿ ನೀನು ಅವ್ರಿಗೆ ಫೋನ್ ಮಾಡ್ತೀನಿ ಅಂತೀಯಲ್ಲೇ ಭಾರ್ಗವಿ ಅಂತ ಹೇಳ್ತಾಳೆ. ನಾವೆಲ್ಲರೂ ಯಾರು ಅಂತ ಗೊತ್ತಾಗಿದೆ, ಅವ್ರು ಏನು ಮಾಡ್ತಾರೋ ನಾವು ಅದರಿಂದ ತಪ್ಪಿಸ್ಕೊಂಡ್ರೆ ಸಾಕಲ್ಲ ಅಂತ ನಾನು ಅನ್ಕೊತಾ ಇದ್ರೆ ನೀನು ಮತ್ತೆ ಅವ್ರಿಗೆ ಫೋನ್ ಮಾಡ್ತೀನಿ ಜಗಳ ಮಾಡ್ತೀನಿ ಅಂತೀಯಲ್ಲೇ, ಅವ್ರೇನಾದ್ರು ಮತ್ತೆ ಏನಾದರೂ ನೀನು ಜಗಳ ಮಾಡಿ ಅವ್ರು ಮತ್ತೆ ಗಲಾಟೆಗೆ ಬಂದು ಮತ್ತಿನ್ನೇನು ಮಾಡಿಬಿಡ್ತಾರೋ ಅನ್ನೋ ಟೆನ್ಷನ್ ನನಗೆ ಅಂತ ಹೇಳಿದ್ದಕ್ಕೆ ಭಾರ್ಗವಿ, ಅಮ್ಮ ನೀನು ಆರಾಮಾಗಿರು, ಟೆನ್ಷನ್ ಮಾಡ್ಕೋಬೇಡ, ನಾನು ಜಗಳ ಮಾಡಲ್ಲ ಆಯಿತಾ ಅಂತ ಭಾರ್ಗವಿ ಭರವಸೆ ಕೊಡ್ತಾಳೆ. ನನಗೊಂದು ಡೌಟ್ ಆಗ್ತಾ ಇದೆ ಅಮ್ಮ, JP ಇಲ್ಲಿವರೆಗೂ ಬಂದಿದ್ದಾರೆ ಅಂದರೆ ಏನಾದರೂ ಉದ್ದೇಶ ಇಟ್ಕೊಂಡೇ ಬಂದಿರ್ತಾರೆ ಅಲ್ವಾ, ಯಾಕೆ ಬಂದಿದ್ರು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಅವರೇನಾದ್ರು ದುಡ್ಡು ಕೊಡೋಕ್ಕೇನಾದರೂ ಬಂದಿದ್ರಾ? ಹಿರಿಯಕ್ಕನ ಜಾಳಿ ಮನೆ ಮಂದಿಗೆಲ್ಲ ಅನ್ನೋಂಗೆ ಅವ್ರ ಮಾವನ ಬುದ್ಧಿನೇ ಅಕ್ಕನಿಗೂ ಬಂದಿರೋದು ಅಂತ ಅಂದಮೇಲೆ ಅವರು ಏನಾದರೂ ದುಡ್ಡು ಕೊಡೋಕ್ಕೆ ಬಂದಿದ್ರು ಅನಿಸುತ್ತೆ. ದುಡ್ಡೇನಾದರೂ ಕೊಟ್ರಾ ಅಮ್ಮ ಅಂತ ಕೇಳಿದ್ದಕ್ಕೆ ಕಲ್ಪನಾ ಏನಾದರೂ ಹೇಳೋಕ್ಕೆ ಅಂತ ಹೋಗ್ತಿರ್ತಾಳೆ. ಅಷ್ಟರೊಳಗಡೆ ಪೂರ್ಣಿ ಹಾಗಲ್ಲ ಅಂತ ಅಂದ್ಬಿಟ್ಟು ಅವ್ರು ಕೊಡೋಕೆ ಬಂದರು, ನಾವು ಅವ್ರ ಹತ್ರ ಒಂದು ಪೈಸೆನೂ ದುಡ್ಡು ಇಸ್ಕೊಳ್ಳಿಲ್ಲ ಭಾರ್ಗವಿ, ನಾವು ಬೇಡ ಅಂತ ಹೇಳಿಬಿಟ್ವಿ ಅಂತ ಪೂರ್ಣಿ ಹೇಳಿದ್ದಕ್ಕೆ ಭಾರ್ಗವಿ, ಹೌದಮ್ಮ ನೀವು ಕರೆಕ್ಟಾಗೇ ಮಾಡಿದ್ದೀರಾ, ನಮಗೆ ಕಷ್ಟ ಇದೆ ಅಂತ ಅಂದ್ಬಿಟ್ಟು ಅವ್ರು ಹಾಕೋ ಬಲೆನಲ್ಲಿ ನಾವು ಬೀಳೋದು ಬೇಡ, ಅವ್ರು ಬೀಸೋ ಬಲೆನಲ್ಲಿ ನಾವು ಬೀಳೋದು ಬೇಡ, ನೀವು ಒಳ್ಳೆ ಕೆಲಸನೇ ಮಾಡಿದ್ದೀರಮ್ಮ ಅಂತ ಭಾರ್ಗವಿ ಹೇಳ್ತಾಳೆ. ಅದಕ್ಕೆ ಪೂರ್ಣಿ ಸಮಾಧಾನ ಮಾಡ್ಕೊತಾಳೆ. ಅದಕ್ಕೆ ಭಾರ್ಗವಿ, ಅಮ್ಮ ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾನು ದುಡ್ಡನ್ನ ಹೇಗಾದರೂ ಹೊಂದಿಸ್ತೀನಿ, ನನ್ನ ಸ್ಕೂಟಿ ಮಾರಿ ಆದರೂ ನಾನು ದುಡ್ಡು ತರ್ತೀನಿ, ಇನ್ನು ಮಿಕ್ಕಿದ್ದನ್ನು ನಾನು ಹೇಗೋ ಹೊಂದಿಸ್ತೀನಮ್ಮ, ನೀವು ಆರೋಗ್ಯ ಕೆಡಿಸ್ಕೋಬೇಡಿ, ಚಿಂತೆ ಮಾಡಿ ಅಂತ ಹೇಳಿದ್ದಕ್ಕೆ ಪೂರ್ಣಿ, ಅಲ್ಲಮ್ಮ ಭಾರ್ಗವಿ, ನಮಗೆ ಬೇಕಾಗಿರೋದು 5-10 ಸಾವಿರ ಅಲ್ಲ, ನಮಗೆ ಬೇಕಾಗಿರೋದು 5 ಲಕ್ಷ ಅಂತ ಹೇಳ್ತಾಳೆ. ಭಾರ್ಗವಿ, ನಮ್ಮನ್ನು ಹುಟ್ಟಿಸಿರೋ ದೇವರು, ನಮ್ಮ ಹಣೆ ಮೇಲೆ ಕಷ್ಟನ ಬರ್ದಿರೋ ಅಂಥ ದೇವರು, ಅದಕ್ಕೊಂದು ದಾರಿ ಹುಟ್ಟಿಸಿರಲ್ವೇ ನಮ್ಮ, ಹುಟ್ಟಿಸೇ ಹುಟ್ಟಿಸ್ತಾನೆ, ಆ ಕಾರ್ಯ ಸಿದ್ಧಿ ಆಂಜನೇಯ ಸ್ವಾಮಿ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅಮ್ಮ ಅಂತ ಅಂದ್ಬಿಟ್ಟು ಅಮ್ಮನಿಗೆ ಧೈರ್ಯ ಹೇಳ್ತಾಳೆ. ಭಾರ್ಗವಿ ಬೃಂದಾಗೆ ಬೈಯೋಕೆ ಅಂತ ಫೋನ್ ಮಾಡಿರ್ತಾಳೆ. ಅದಕ್ಕೆ ಬೃಂದ ಫೋನ್ನ ರಿಸೀವ್ ಮಾಡಿ, ಏನಮ್ಮ ರೌಡಿ ಬೇಬಿ, ದುಡ್ಡೇನಾದರೂ ಅರೇಂಜ್ ಆಯ್ತಾ ಇಲ್ವಾ, ಅಥವಾ court ಮುಂದೆ ಏನಾದರೂ ಬೋರ್ಡ್ ಹಾಕೊಂಡು ಓಡಾಡ್ತಾ ಇದೀಯಾ ಹೇಗೆ, ನ್ಯಾಯ ಕೊಡಿಸ್ತೀನಿ ನನಗೆ ದುಡ್ಡು ಕೊಡಿ ಅಂತ ಏನಾದರೂ ಓಡಾಡ್ತಾ ಇದೀಯಾ? ಭಾರ್ಗವಿ ಕೋಪದಿಂದ, ನೀನೇನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಅಲ್ಲಿಗೆ ಬಂದು ನಾನು ನಿನ್ನ ನಾಲ್ಗೆ ಸೀಳ್ಬಿಡ್ತೀನಿ ಕಣೆ ಅಂತ ಹೇಳಿದ್ದಕ್ಕೆ ಬೃಂದ, ಇದಕ್ಕೇನು ಕಮ್ಮಿ ಇಲ್ಲ, ಕೈಲಾಗಲಿಲ್ಲ ಅಂತ ಅಂದರೂ ರೋಪ್ ಹೊಡಿಯೋಕ್ಕೆ ಏನು ಕಮ್ಮಿ ಇಲ್ಲ ರೌಡಿ ಬೇಬಿ ಅಂತ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ, ಏ ಬೃಂದ ಅಂತ ಹೇಳಿದ್ದಕ್ಕೆ, ಅಪ್ಪ ಶಿವನ ಪಾದ ಸೇರಿದ ಮೇಲೆ ಅನ್ಸುತ್ತೆ ಕಣೆ ನಿನಗೆ ಬುದ್ಧಿ ಬರೋದು ಅಂತ ಬೃಂದ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ ಕೋಪದಿಂದ, ಏ ಬೃಂದ, ಹೀಗಾಗಿದೆಯಲ್ಲ ಅಂತ ಒಂದು ಚೂರು ಚಿಂತೆ ಇಲ್ವೇನೆ ನಿನಗೆ, ಅಪ್ಪನಿಗೆ ಸಹಾಯ ಮಾಡೋದು ಹೋಗ್ಲಿ, ಅವ್ರ ಬಗ್ಗೆ ಒಂಚೂರು ಕನಿಕರನೂ ಇಲ್ವೇನೆ ನಿನಗೆ ಅಂತ ಬೃಂದನ ಭಾರ್ಗವಿ ಕೇಳಿದ್ದಕ್ಕೆ, ಇಲ್ಲ, ಅವ್ರ ಪಾಲ್ಗೆ ನಾನು ಸತ್ತೋಗಿದ್ದೀನಿ ಅಂದಮೇಲೆ ನನ್ನ ಪಾಲ್ಗೂ ಅವ್ರು ಸತ್ತೋಗಿದ್ದಾರೆ ಅಂತಲೇ ಅರ್ಥ, ನನಗೆ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ನನಗೆ ಏನಿದ್ರು ನೀವುಗಳೆಲ್ಲರೂ ನನ್ನ ಮಾವನ ಎನಿಮೆಗಳು ಅಷ್ಟೇ ಅಂತ ಹೇಳಿದ್ದಕ್ಕೆ ಭಾರ್ಗವಿ, ಮತ್ತ್ಯಾಕೆ ಫೋನ್ ಮಾಡಿದೆ ನನಗೆ, ಬಾಯಿ ಬಡ್ಕೊಳ್ಳೋದಕ್ಕೆ ಫೋನ್ ಮಾಡಿದ್ದೇನೆ ಅಂತ ಕೇಳಿದ್ದಕ್ಕೆ ಬೃಂದ, ಇದು ನಮ್ಮ ಫ್ಯಾಮಿಲಿ ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡೋ ಅಂಥ ಫ್ಯಾಮಿಲಿ ಕಣೆ, ಅದಕ್ಕೆ ಫೋನ್ ಮಾಡಿದೆ. ಏನಾದರೂ ಬೇಕಿತ್ತ ಭಾರ್ಗವಿ? ಬೇಕಾದರೆ ಹೇಳು, ಎಷ್ಟು ಬೇಕಾದರೂ ದುಡ್ಡು ಕೊಡ್ತೀನಿ ಅಂತ ಬೃಂದ ಹೇಳಿದ್ದಕ್ಕೆ ಭಾರ್ಗವಿ, ನಿನ್ನ ಅನ್ಯಾಯ ದುಡ್ಡು ಯಾರಿಗೆ ಬೇಕು, ನಿನ್ನ ಮೋಸದ ದುಡ್ಡು ಯಾರಿಗೆ ಬೇಕು ಅಂತ ಭಾರ್ಗವಿ ಹೇಳಿದ್ದಕ್ಕೆ ಬೃಂದ, ಬೇಕಾಗುತ್ತೆ ಕಣೆ, ನಿನಗೆ ಇವಾಗ ಕೆಲಸ ಇಲ್ವಲ್ಲ, ಇನ್ನೇನು ಮಾಡ್ತೀಯಾ, ನೀನು ದುಡ್ಡಂತೂ ಹೊಂದ್ಸೋಕ್ಕಾಗಲ್ಲ, ನಾನೇ ಕೊಡ್ತೀನಿ, ನಿನಗೆ ಹಂಗೂನು ಹಾಗೇನೇ ಇಸ್ಕೊಳ್ಳೋಕ್ಕೆ ಸಂಕೋಚ ಆಗುತ್ತೆ ಅಂದರೆ ನಮ್ಮ ಮಾವನ ಆಫೀಸಲ್ಲಿ ಕ್ಲರ್ಕ್ ಕೆಲಸ ಕೊಡಿಸ್ತೀನಿ, ಮಾಡು. ನಮ್ಮ ಮಾವ ನಿನ್ನನ್ನು ಕಂಡ್ರೆ ಉರ್ದು ಬೀಳ್ತಾರೆ, ಆದರೆ ನಾನು ರೆಕಮೆಂಡೇಶನ್ ಮಾಡ್ತೀನಿ, ನಮ್ಮ ಮಾವ ನಿನಗೆ ಕೆಲಸ ಕೊಟ್ಟೇ ಕೊಡ್ತಾರೆ, ಅಲ್ಲಿ ಕೆಲಸ ಮಾಡು, ದುಡ್ಡನ್ನು ತೀರಿಸು. ಅಟ್ಲೀಸ್ಟ್ ನಮ್ಮ ಆಫೀಸಲ್ಲಿ, ನಮ್ಮ ಮಾವನ ಆಫೀಸಲ್ಲಿ ನೀನು ಕೆಲಸ ಮಾಡೋದ್ರಿಂದ ಉದ್ಧಾರನಾದರೂ ಆಗ್ತೀಯ, ಇಲ್ಲ ಅಂದರೆ ನಿಮ್ಮ ಅಪ್ಪನ ಜೊತೆ ಇದ್ದರೆ ನಿಮ್ಮ ಅಪ್ಪನ ಥರನೇ ಹಾಳಾಗಿ ಹೋಗ್ತೀಯ, ಕೆಲಸ ಮಾಡೇ ಅಂತ ಹೇಳಿದ್ದಕ್ಕೆ ಬೃಂದ ಭಾರ್ಗವಿಗೆ ತುಂಬಾ ಅಳು ಬರುತ್ತೆ. ಹತ್ಕೊಂಡು ಫೋನ್ನ ಕಟ್ ಮಾಡಿಬಿಡ್ತಾಳೆ. ಭಾರ್ಗವಿ ಅವಳ ಪರಿಸ್ಥಿತಿನ ನೆನ್ಪು ಮಾಡಿಕೊಂಡು, ಅವ್ರ ಅಪ್ಪನ್ನ ನೆನ್ಪು ಮಾಡಿಕೊಂಡು ತುಂಬಾ ಅಳ್ತಾ ನಿಂತಿರ್ತಾಳೆ. ಆದರೆ ಅಲ್ಲಿ ಬೃಂದ, ಇದಿನ್ನೂ ಆರಂಭ ಕಣೆ, ಇನ್ನು ಮುಂದೆ ಇದೆ ನಿನಗೆ ಮಾರಿ ಹಬ್ಬ ಅಂತ ಅವಳು ಖುಷಿ ಪಡ್ತಾ ಇರ್ತಾಳೆ. ಭಾರ್ಗವಿಯ ಯಾರಿಗೂ ಬೇಡದಂತಾಗಿರುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.